ಇಬ್ಬರಿಗೆ ಇವಾಗ ಏನು ಅಡುಗೆ ಮಾಡ್ಕೊಡ್ಲಿ? ಏನು ತಿಂತೀರಾ ನೀವು?
ರಿಸ್ಕ್ ಏನು ತಗೋಬೇಡಿ ಬಿಡಿ, ನಾನು ಮಧ್ಯಾಹ್ನದಲ್ಲಿ ಊಟ ಮಾಡಿದ್ದೆ, ನನಗೇನು ಬೇಡ. ನೀವೇನು ಬೇಕು ತಗೊಳ್ತೀನಿ, ಇಲ್ಲ ಆನ್ಲೈನಲ್ಲಿ ಏನಾದರೂ ಆರ್ಡರ್ ಮಾಡ್ಕೊತೀನಿ ಅಡುಗೆ ಮಾಡೋಕ್ಕಾಗಲ್ಲ ಅಂದರೆ.
ಪರವಾಗಿಲ್ಲ ಬಿಡಿ, ಮ್ಯಾಗಿ ಏನಾದರೂ ಮಾಡ್ಕೊಂಡು ತಿಂತೀನಿ. ಸುಮ್ಮನೆ ಏನು ಮಾಡೋಕೆ ಆರ್ಡರ್ ಮಾಡಲಿ?
ಯಾಕಷ್ಟು ತೊಂದರೆ ತಗೊಂತೀರಾ? ಏನಾದರೂ ಆನ್ಲೈನಲ್ಲಿ ಆರ್ಡರ್ ಮಾಡಿಕೊಂಡು ಏನು ಬೇಕು ಅದನ್ನ ಆರಾಮಾಗಿ ತಿನ್ನಿ. ನಾನೇನು ತಿನ್ಕೊಬಂದಿದ್ದೆ, ನನಗೇನು ಬೇಡ, ಸುಮ್ಮನೆ ಬೇಡ ಬಿಡಿ ನನಗೆ, ನೀವೇ ಆರ್ಡರ್ ಮಾಡ್ಕೊಂಡು ತಿನ್ನಿ.
ರೀ ಒಂದು ಸ್ವಲ್ಪ ಮಾಡಿ ಲೈಟಾಗಿ, ನಿಮಗೂ ಆರ್ಡರ್ ಮಾಡಿಬಿಡ್ತೀನಿ.
ಇಲ್ಲ, ನಾನು ಮಧ್ಯಾಹ್ನ ನಾನ್ ವೆಜ್ ತಿನ್ಕೊಬಂದೆ, ನೀವು ಏನಾದರೂ ನಾನ್ ವೆಜ್ ಏನಾದರೂ ಆರ್ಡರ್ ಮಾಡ್ಕೊಳ್ಳಿ. ಬಿರಿಯಾನಿ ಇಲ್ಲ ಕೈಮಾ ಸಾಂಬಾರು, ಆ, ಕಬಾಬು, ಮಟನ್ ಗ್ರೇವಿ ಏನು ಬೇಕು ಅದನ್ನ ಮಾಡ್ಕೊಳ್ಳಿ ನೀವು.
ನಿಮಗೂ ನಾನ್ ವೆಜ್ ಆರ್ಡರ್ ಮಾಡಿಬಿಡ್ಲಾ?
ಇಲ್ಲ ಇಲ್ಲ, ನನಗೇನು ಬೇಡ, ನಾನ್ ವೆಜ್ ಅಂತೂ ಬೇಡಲೇ ಬೇಡ.
ಸರಿ, ವೆಜ್ಜೆಲ್ಲ ಏನು ಬೇಕು? ಫ್ರೈಡ್ ರೈಸು ಇಲ್ಲ ಗೋಬಿ ಏನಾದರೂ ಆರ್ಡರ್ ಮಾಡಲಾ ನಿಮಗೆ?
ಇಲ್ಲ, ನನಗೆ ಹಾಗೇ ಊಟ ಹೆವಿ ಆಗಿದೆ, ಏನು ಬೇಡ ಅಂತ ಇತ್ತು, ನೀವಿಷ್ಟು ಫೋರ್ಸ್ ಮಾಡ್ತಿದ್ದೀರಲ್ಲ.
ನಾವು ಒಂದು ಪ್ಲ್ಯಾನ್ ಮಾಡಲಾ? ನಾವು ಹೆಂಗಿದ್ರು ಮನೇಲಿ ಅಡುಗೆ ಮಾಡೋದಿಲ್ಲ, ಎಲ್ಲಿ ಹೆಂಗಿದ್ರು ಆಚೆ ಫುಡ್ನೇ ಇಲ್ಲಿ ತರ್ಸ್ಕೊತಿರ್ತೀವಿ. ಅದ್ರ ಬದಲು ಬನ್ನಿ ಆಚೆಗೆ ಹೋಗ್ಬಿಟ್ಟು ಇಬ್ಬರು ಊಟ ಮಾಡ್ಕೊಂಡು ಮಧ್ಯಾಹ್ನ ನೈಟದು ಡಿನ್ನರ್ ಮಾಡ್ಕೊ ಬಂದ್ಬಿಡೋಣ.
ಇಲ್ಲ ಬೇಡ ರುಕ್ಮಿಣಿಯವರೇ, ಯಾವತ್ತಾದರೂ ಇನ್ನೊಂದು ದಿನ ಹೋಗೋಣ. ಆ, ಇವಾಗ ಬೇಡ, ತುಂಬ ಟೈಮ್ ಆಗಿದೆ.
ಅಲ್ಲ, ಇವಾಗ ಎಷ್ಟು ಟೈಮ್ ಆಗಿದೆ, ಏನು ನಡ್ಕೊಂಡು ಹೋಗ್ತಿದ್ವಿ ಕಾರಲ್ಲಲ್ವಾ? ಬನ್ನಿ ಪ್ಲೀಸ್ ರೀ, ಬನ್ನಿ. ಮನೇಲಿ ಅಲ್ವಾ ನಾವಿಬ್ಬರೇ ಇರೋದು, ಯಾರಿಗೂ ಅಡುಗೆನೂ ಮಾಡೋಂಗಿಲ್ಲ, ಏನೂ ಇಲ್ಲ, ಬನ್ನಿ ಹೋಗೋಣ. ನಾನು ಮೊದಲೇ ಹೇಳಿಡ್ಬೇಕಿತ್ತು, ನೀವು ಬರೋಷ್ಟೊಳಗೆ ನಾನು ರೆಡಿ ಆಗಿಬಿಡ್ತಾ ಇದ್ದೆ, ಇಷ್ಟೊತ್ತು ಹೊರಟು ಹೊರಟ್ಬಿಡ್ಬೋದಾಗಿತ್ತು. ಪ್ಲೀಸ್ ಬನ್ನಿರಿ, ಹೋಗಿದ್ದು ಬಂದ್ಬಿಡೋಣ.
ಬೇಡ ಬಿಡಿ ರುಕ್ಮಿಣಿಯವರೇ, ಇನ್ನೊಂದು ದಿನ ಹೋದ್ರೆ ಆಯ್ತಲ್ವಾ?
ಅಲ್ಲ, ಇನ್ನೊಂದು ದಿನ ಹೋಗೋಣ ಅಂತೀರಾ? ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆರ್ಡ್ರು ಮಾಡಲಾ?
ನಂದಿನಿಯವರಾದ್ರೂ ಅವ್ರ ಅಮ್ಮನ ಮನೆಗೇನೋ ಹೋದರು, ಪಾಪ ಇವರು ಎಲ್ಲಿಗೆ ಅಂದರು ಆಚೆಗೆ ಊಟ ಮಾಡೋಕ್ಕಲ್ವಾ, ಕರ್ಕೊಂಡು ಹೋಗ್ಬಿಡೋಣ. ಸರಿ ಹಾಂ ಸರಿ ರುಕ್ಮಿಣಿಯವರೇ, ಹಾಂ ಎಲ್ಲೋಗೋಣ?
ಹಾಂ, ಎಲ್ಲೋಗೋದು? ಮಾಲ್ಗೆ ಹೋಗೋಣವಾ? ಅಲ್ಲೇ ಎಲ್ಲ ಥರ ಫುಡ್ಡು ಸಿಗುತ್ತೆ. ಅಕಸ್ಮಾತ್ ಏನಾದರೂ ಮನೆಗೆ ಸಾಮಾನು ಇಲ್ಲ ನಿಮ್ಗೇನಾದರೂ ಬೇಕಾದರೆ ನನಗೇನಾದರೂ ಬೇಕಾದರೆ ಪರ್ಚೇಸ್ ಮಾಡ್ಕೊಂಡು ಬರ್ಬೋದು.
ಹಾಂ ಓಕೆ, ಅಲ್ಲಿಗೆ ಹೋಗೋಣ.
ಸರಿ, ನಾನು ರೆಡಿಯಾಗಿ ಬಂದ್ಬಿಡ್ಲಾ? ನೀವು ಅಷ್ಟೇ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದ್ಬಿಡಿ ಆಯಿತಾ?
ಒಂದು ನಿಮಿಷ ನಿಂತ್ಕೊಳ್ಳಿ.
ಇಲ್ಲ ಇಲ್ಲ, ನಾನು ಬೇಗ ರೆಡಿ ಆಗಬೇಕಪ್ಪ, ಅಲ್ಲೇ ಟೈಮ್ ಆಗಿಬಿಟ್ಟಿದೆ. ಏ ನೀವು ಹೋಗಿ ರೆಡಿ ಆಗ್ಬಿಟ್ಟು ಬೇಗ ಬನ್ನಿ. ಏನು ಅಲ್ಲೇ ಕೂತಿದ್ದೀರಾ? ಬೇಗ ಬನ್ನಿ ರೆಡಿಯಾಗಿ.
ಇಲ್ಲ, ಈ ಡ್ರೆಸ್ಸೇ ಸಾಕಲ್ವಾ?
ನಿಮಗೆ ಗೊತ್ತಾಗೋದಿಲ್ವಾ ಎಲ್ಲೋಗ್ಬೇಕಾದ್ರೆ ಯಾವ ಥರ ಬಟ್ಟೆ ಹಾಕೋಬೇಕು ಅಂತ? ಬನ್ನಿ, ಯಾವುದಾದ್ರೂ ಬೇರೆ ಥರ ಹಾಕೋ ಬನ್ನಿ. ರೀ ನೀವಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಇವತ್ತು. ಮತ್ತೆ ಯಾವುದೋ ಅದೇ ಬಟ್ಟೆ ಹಾಕೋ ಬರ್ತೀನಿ ಅಂತಿದ್ರಲ್ಲ, ಇಂಥ ಚೆನ್ನಾಗಿರೋ ಡ್ರೆಸ್ ಎಲ್ಲ ಬಿಟ್ಬಿಟ್ಟು. ಬನ್ನಿ ಸರಿ ಹೊರಡೋಣ, ಟೈಮ್ ಆಗುತ್ತೆ.
ಹಾಂ ಬನ್ನಿ.
ರೀ ಮಾಲ್ ಅಂತೂ ತುಂಬ ಚೆನ್ನಾಗಿದೆ. ಈ ಮಾಲ್ ನಾನು ಒಂದಿನ ಕರ್ಕೊಂಡು ಬರಲೇ ಇಲ್ಲ. ಈ ಮಾಲ್ಗೆ ಕರ್ಕೊ ಬನ್ನಿ, ಹತ್ರನೂ ಇದೆ. ಆಮೇಲೆ ನೋಡೋದಕ್ಕೂ ಸಖತ್ತಾಗಿದೆ, ತುಂಬ ದೊಡ್ಡದಾಗಿದೆ.
ಹೌದಾ, ನಿಮ್ಗೆ ಇಷ್ಟ ಆಯ್ತಾ?
ರೀ ನಡೀರಿ ಮತ್ತೆ, ಹೊರಡೋಣ. ಏನು ತಿನ್ನೋದು? ಪಿಜ್ಜಾ ತಿನ್ನೋಣವಾ ಇಲ್ಲ ಬರ್ಗರ್ ಏನಾದ್ರು ತಿನ್ನೋಣವಾ?
ಇಲ್ಲ ಇಲ್ಲ, ನಿಮ್ಗೆ ಏನು ಬೇಕು ಅದನ್ನ ಆರಾಮಾಗಿ ನೀವು ಇಷ್ಟ ಬಂದಿದ್ದ ಆರ್ಡರ್ ಮಾಡ್ಕೊಂಡು ತಿನ್ನಿ.
ಅಲ್ಲ, ನಾನು ಒಬ್ಬಳೇ ಹೆಂಗೆ ತಿನ್ನಲಿ? ನೀವು ತಿಂದರೆ ನಾನು ತಿನ್ಬೋದಪ್ಪ. ನೀವು ಬೇಡ ಬೇಡ ಅಂದ್ಕೊಂಡಿದ್ರೆ ನಾನು ಹೆಂಗೆ ತಿನ್ನೋಕ್ಕಾಗುತ್ತೆ? ಒಂದು ಸ್ವಲ್ಪನಾದ್ರೂ ತಿನ್ನಿ. ನಾನು ಪಿಜ್ಜಾ ತಗೊಳ್ತೀನಿ, ಒಂದು ಪೀಸ್ ಆದ್ರೂ ತಿನ್ನಿ ಅಷ್ಟೇ. ಆಮೇಲೆ ಬರ್ಗರು ಎಲ್ಲನೂ ಅಷ್ಟೇ. ಆಮೇಲೆ ಬಿರಿಯಾನಿ ಆರ್ಡ್ರ್ ಮಾಡ್ಕೊಬಿಡ್ತೀನಿ, ಬಿರಿಯಾನಿ ಮತ್ತು ಕಬಾಬು ಸಾಕು, ಒಂದು ಸ್ವಲ್ಪ ಚಿಕನ್ ಗ್ರೇವಿ.
ಸರಿ, ನಿಮ್ಗೆ ಇಷ್ಟ ಬಂದಿದ್ದು ಆರ್ಡರ್ ಮಾಡ್ಕೊಂಡು ತಿನ್ನಿ, ನಿಮಗೆ ಖುಷಿನಾ?
ಹ್ಞೂ, ನನಗಂತೂ ತುಂಬ ಖುಷಿ ಆಯಿತು. ಒಂದು ಮಾತು ಕೇಳಿದ ತಕ್ಷಣ ಹ್ಞೂ ಅಂತ ಹೇಳ್ಬಿಟ್ರಲ್ಲ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಬೆಳಗ್ಗೆಯಿಂದ ನೀವು ಇಲ್ಲದೆ ನಂಗೆ ತುಂಬ ಬೇಜಾರಾಗ್ತಿತ್ತು ಗೊತ್ತಾ?
ಇವತ್ತು ನಾನು ಫ್ಯಾಕ್ಟ್ರಿಗೆ ಹೋಗ್ತೀನಿ ಅಂದೆ ಅಲ್ವಾ, ಫ್ಯಾಕ್ಟ್ರಿಗೆ ಹೋಗೋಕ್ಕೂ ಮನಸ್ಸೇ ಬರಲಿಲ್ಲ. ಬಟ್ಟೆ ಮಡ್ಚ್ತೀನಿ, ಕಬೋರ್ಡೆಲ್ಲ ಕ್ಲೀನ್ ಮಾಡ್ತೀನಿ ಅಂದೆ. ಅದಕ್ಕೂ ಕೆಲಸ ಮಾಡೋದಕ್ಕೂ ನನ್ನ ಫೀ ಒಂಥರ ಮೂಡೇ ಸರಿ ಇರಲಿಲ್ಲ. ಸುಮ್ಮನೆ ಹಾಗೆ ಕೂತ್ಬಿಟ್ಟಿದ್ದೆ, ಟೈಮ್ ಪಾಸು ಆಗ್ತಿರ್ಲಿಲ್ಲ, ಮನೇಲಿ ಯಾರೂ ಇರಲಿಲ್ಲ, ಸಿಕ್ಕಾಬಟ್ಟೆ ಬೇಜಾರಾಯಿತು. ಇವಾಗಂತೂ ಸಿಕ್ಕಾಬಟ್ಟೆ ಖುಷಿ ಆಗ್ತಿದೆ ನನಗೆ. ನೀವು ನೋಡಿದ್ರೆ ಕರ್ಕೊಬಂದ್ಬಿಟ್ಟಲ್ಲ ಅದಕ್ಕೆ. ಅಲ್ಲ, ಇಲ್ಲಿ ಯಾಕೆ ಕರ್ಕೊಂಡು ಬಂದ್ರಿ?
ರುಕ್ಮಿಣಿ ಅವರೇ, ಶಾಪಿಂಗ್ ಮಾಡಬೇಕು ಅಂತ ಅವತ್ತಿಂದ ಕೇಳ್ತಾ ಇದ್ರಲ್ಲ, ಶಾಪಿಂಗ್ ಮಾಡ್ಕೊಳ್ಳಿ, ಏನು ಬೇಕು ತಗೊಳ್ಳಿ. ಡ್ರೆಸ್ಸು, ಸ್ಲಿಪ್ಪರು, ಹ್ಯಾಂಡ್ ಬ್ಯಾಗ್ ಏನು ಬೇಕೆಲ್ಲ ತಗೊಳ್ಳಿ.
ಕೊಳ್ಳ ಎಷ್ಟು ಜೊತೆ ತಗೊಳ್ಳಿ?
ನಿಮ್ಗೆ ಎಷ್ಟೊತ್ತೆ ಬೇಕು ಅಷ್ಟೊತ್ತೆ ತಗೊಳ್ಳಿ.
ಸದ್ಯಕ್ಕೆ ನಾನು ಒಂದೊಂದು ಜೊತೆ ತಗೊತೀನಿ. ಆಮೇಲೆ ಇನ್ನು ಸ್ವಲ್ಪ ದಿನ ಆದ್ಮೇಲೆ ಬೇಕಾದ್ರೆ ಕರ್ಕೊಂಡು ಬರೀವ್ರಂತೆ. ನನಗೆ ಪ್ಲಾನೇ ಇರಲಿಲ್ಲ. ನೀವು ಮೊದಲೇ ಹೇಳ್ಬಿಟ್ಟಿದ್ರೆ ನಾನು ಯಾವ ಥರ ಡ್ರೆಸ್ ತಗೋಬೇಕು ಅಂತ ಮನೆಯಿಂದ ಪ್ಲಾನ್ ಮಾಡ್ಕೊ ಬರ್ತಿದ್ದೆ. ಇವಾಗ ಒಂದೊಂದು ಜೊತೆ ತಗೊತೀನಿ, ಕರ್ಕೊಬಂದ್ಬಿಟ್ಟಿದ್ದೀರಲ್ಲ ಮ್ಯಾಚಿಂಗ್ ಮ್ಯಾಚಿಂಗು. ಆಮೇಲೆ ಇನ್ನೊಂದು ದಿನ ಬಂದ್ಬಿಟ್ಟು ತಗೊಳ್ಳೋಣ ಆಯಿತಾ? ನೀವು ಫ್ರೀ ಆಗ್ತಿರಲ್ಲ ಆಗ. ನೀವು ಈಗ ಹೇಳಿದರೆ ನಾನೆಲ್ಲ ನೋಡ್ತಿದ್ದೆ ನನ್ನ ಕಬೋರ್ಡಲ್ಲಿ ಯಾವ ಥರ ಇದೆ, ಯಾವ ಥರ ಇಲ್ಲ, ಏನು ಹಾಳಾಗಿದೆ, ಮೇಕಪ್ ಕಿಟ್ನೆಲ್ಲ ನೋಡಿಕೊಂಡು ಆಮೇಲೆ ಬೇಕಾದ್ರೆ ಎಲ್ಲ ಒಂದು ಲಿಸ್ಟ್ ಮಾಡ್ಕೊಂಡು ಬರ್ಬೋದಿತ್ತು. ನೀವು ದಿಢೀರಂತ ಹೆಂಗೆ ಕೊಟ್ಬಿಟ್ರೆ, ಶಾಕ್ ಕೊಟ್ಬಿಟ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಸರಿ ಬಿಡಿ, ಇನ್ನೊಂದು ದಿನ ತಗೊಂಡ್ರಾಯಿತು. ಹಾಂ, ನಾನು ಏನೋ ಮರ್ತ್ಕೊಬಿಟ್ಟೆ. ಏನು ಹರಿ, ನೈಟ್ದು ಶೋ, ಮೂವಿ ಶೋ ಇರುತ್ತೆ, ನೋಡ್ಕೊಂಡು ಹೋಗೋಣವಾ? ಒಂಬತ್ತು ಗಂಟೆಯಿಂದ ಒಂದು ಹನ್ನೆರಡು ಗಂಟೆ ತುಂಬ ಚೆನ್ನಾಗಿರುತ್ತೆ.
ಅಲ್ಲ ರುಕ್ಮಿಣಿ ಅವರೇ, ತುಂಬ ಲೇಟ್ ಆಗಿಬಿಡುತ್ತೆ. ಇವಾಗ ಹನ್ನೆರಡು ಗಂಟೆಯಿಂದ ಹೋದರೆ ಮನೆಗೆ ಹೋಗೋ ತನಕ ಹನ್ನೆರಡುವರೆ ಒಂದು ಗಂಟೆ ಆಗಿಬಿಡುತ್ತೆ. ಇನ್ನು ನಾವು ಬೆಳಗ್ಗೆ ಫ್ಯಾಕ್ಟ್ರಿಗೆ ಹೋಗಿ ಟೈಮ್ ಆಗ್ಬಿಡಲ್ವಾ? ಇನ್ನೊಂದಿನ ಬರೋಣ ಬಿಡಿ.
ಅಲ್ಲ, ಹೇಗಿದ್ರು ನಾವು ಎಲ್ಲ ಮುಗಿಸ್ಕೊಂಡು ಹೋಗೋ ತನಕ ಹತ್ತು ಗಂಟೆ ಆಗುತ್ತೆ. ಇನ್ನು ಟೂ ಅವರ್ಗೆಲ್ಲ ಏನಾಗುತ್ತೆ? ಇನ್ನು ಆಚೆ ಬರೋದನ್ನ ಎಷ್ಟು ದಿನ ಆಗುತ್ತೋ ಏನೋ. ಯಾವುದಾದ್ರೂ ಚೆನ್ನಾಗಿರೋ ಮೂವಿ ಹೋಗೋಣ. ನ್ಯೂ ಇಯರ್ಗೆ ತುಂಬ ಮೂವಿ ರಿಲೀಸ್ ಮಾಡಿರ್ತಾರೆ. ಪ್ಲೀಸ್ ಪ್ಲೀಸ್ ನೋಡ್ಕೊಂಡು ಹೋಗೋಣ. ಹೇಗಿದ್ರು ಮಾಲ್ಗೆ ಬಂದಿದ್ದೀವಲ್ಲ, ಇನ್ನು ದೂರ ಏನು ಹೋಗಬೇಕಾಗಿಲ್ಲ, ಅಕ್ಕಪಕ್ಕದಲ್ಲೇ ಇರುತ್ತೆ. ಪ್ಲೀಸ್ ರೀ, ಪ್ಲೀಸ್ ರೀ.
ರುಕ್ಮಿಣಿ ಅವರೇ, ಮೊದಲು ಊಟ ಮಾಡಿ, ಊಟ ಆರಾಮಾಗಿ ಊಟ ಮಾಡಿ. ಆ ಊಟ ಎಲ್ಲ ಆದಮೇಲೆ ಆಮೇಲೆ ಕುತ್ಕೊಂಡು ಯೋಚನೆ ಮಾಡೋಣ.
ಅಲ್ಲ, ನೀವು ಆರಾಮಾಗಿ ಹೆಂಗೆ ಕೂತ್ಕೊಂಡು ಊಟ ಮಾಡೋಕ್ಕಾಗುತ್ತೆ? ನೀವು ಹ್ಞೂ ಅಂತ ಹೇಳಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಬೇಕು. ನನಗೆ ಅದೇ ಕೊರಗಿರುತ್ತೆ ಗೊತ್ತಾ?
ಸರಿ ಬಿಡಿ, ಮೂವಿ ತಾನೇ, ನೋಡ್ಕೊಂಡು ಹೋಗೋಣ.
ಹಾಯ್ ರುಕ್ಮಿಣಿ. ಹಾಯ್ ಮನು, ಏನು ನೀನಿಲ್ಲಿ? ತುಂಬ ದಿನ ಆಗಿತ್ತಲ್ಲ ನೀನು ನೋಡಿ. ಓ, ಇವತ್ತು ನನ್ನ ಬರ್ಡೇ ಫಂಕ್ಷನ್ ಇಟ್ಕೊಂಡಿದ್ವಿ, ಬಸ್ಸು ಎಲ್ಲ ಇಲ್ಲಿಗೆ ಬಂದಿದ್ವಿ. ಬನ್ನಿ ನನ್ನ ಬರ್ಡೇಗೆ. ಏನು ಸಮಾಚಾರ, ಕಾಣೆನೇ ಆಗೋದಲ್ಲ ನೀನು? ಅದೆಲ್ಲ ಇರಲಿ. Many more happy return of the day Monu, thank you so much. ಅವ್ರು ಯಾರು? ಅವರಾ? ಅವ್ರು ನನ್ನ ಹಸ್ಬೆಂಡು. ಇರು, ಮೀಟ್ ಮಾಡಿಸ್ತೀನಿ ರೀ. ಇವಳಿದ್ದಾಳಲ್ಲ, ಇವಳ ಹೆಸರು ಮೋನಿಶಾ ಅಂತ. ಇವಳು ನನ್ನ ಫ್ರೆಂಡು. ಮತ್ತೆ ನಾವು ಒಂದೇ ಕಡೆ ವರ್ಕ್ ಮಾಡ್ತಿದ್ವಿ.
ಹಲೋ ಮನೀಷಾ ಅವರೇ.
ಹಾಂ ಸರಿ, ಇಬ್ಬರು ಬನ್ನಿ, ಇವತ್ತು ನನ್ನ ಬರ್ಡೇ ಪಾರ್ಟಿ ಇದೆ.
ಹೌದಾ? Many more happy return of the day Monisha.
Thank you so much. ಬನ್ನಿ, ನನಗಂತೂ ತುಂಬ ಖುಷಿ ಆಯಿತು. ಬನ್ನಿ, ಬರ್ಡೇ ಪಾರ್ಟಿ ಮುಗಿಸ್ಕೊಂಡು ಹೋಗೋಣ.
ಹೌದಾ, ಟೈಮ್ ಆಗುತ್ತೆ.
ಪ್ಲೀಸ್ ರೀ, ಹೆಂಗಿದ್ರು ನಾವು ಮೂವಿ ನೋಡೋಣ ಅಂತಿದ್ವಲ್ಲ, ಬನ್ನಿ ಬರ್ಡೇ ಪಾರ್ಟಿನೇ ಮುಗಿಸ್ಕೊ ಹೋಗೋಣ, ಮೂವಿ ಏನು ಬೇಡ ಪ್ಲೀಸ್. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಬರ್ಡೇ ಇದೆ ಇವಳ್ದು ಅಂತ ಇಲ್ಲಿ. ಬನ್ನಿ ಹೋಗೋಣ ಪ್ಲೀಸ್.
ಅಲ್ಲ
ಬನ್ನಿ, ಏನಾಯ್ತು ಇವಾಗ? ಏಕೆ ಇಷ್ಟ ಇಲ್ವಾ? ಸರಿ ಬಿಡಿ. ಮೋನು ಪ್ಲೀಸ್ ಬೇಜಾರು ಮಾಡ್ಕೋಬೇಡ, ತುಂಬ ಟೈಮ್ ಆಗಿಬಿಟ್ಟಿದೆ, ಆಮೇಲೆ ಕೆಲಸ ಇದೆ. ಇನ್ನೊಂದು ದಿನ ಬಂದು ಮೀಟ್ ಮಾಡ್ಲಾ? ಅದೆಲ್ಲ ನನಗೆ ಗೊತ್ತಿಲ್ಲ. ಆ ಇಲ್ಲೋ ರುಕ್ಮಿಣಿ ಥರ ಕಾಣಿಸ್ತಿದ್ದಾಳಲ್ಲ ಅಂತ ನಾನು ನೋಡೋಣ ಅನ್ಕೊ ಬಂದರೆ ನೀನೇ ಇದೆಯಾ? ಆ ಕರೆದ್ರೂ ಬರೋದಿಲ್ಲ ನೀನು, ಮೊದಲಂಗೆ ಬಿಡು, ಎಲ್ಲಿಗೂ ಬರೋದಿಲ್ಲ ಏನೂ ಇಲ್ಲ. ಸರಿ ಬಿಡು, ನಾನು ಬರ್ತೀನಿ. ಪ್ಲೀಸ್ ಬೇಜಾರು ಮಾಡ್ಕೋಬೇಡ ಆಯಿತಾ? ಹಾಂ, ಕೆಲಸ ಇದೆ, ಇಲ್ಲಿಗೆ ಬರಂಗೇ ಇರಲಿಲ್ಲ. ಏನೋ ಪ್ಲಾನ್ ಇರಲಿಲ್ಲ, ಸಡನ್ನಾಗಿ ಬಂದ್ಬಿಟ್ವಿ. ಪ್ಲೀಸ್ ಮೋನು, ಬೇಜಾರು ಮಾಡ್ಕೋಬೇಡ. ಸರಿ ಬಿಡು, ಮದುವೆ ಮೇಲೆ ಎಲ್ಲ ಬಿಸಿ ಬಿಡ್ತಾರೆ, ಹಾಗೆ ನೀನು ಹಾಗಿದ್ಯಾ. ಸರಿ ಓಕೆ ಬಾಯ್. ಪ್ಲೀಸ್ ಮೋನು, ಬೇಜಾರು ಮಾಡ್ಕೋಬೇಡ, ಇನ್ನೊಂದ್ಸಲ ಯಾವಾಗಲಾದ್ರೂ ಸಿಗ್ತೀಯಲ್ಲ, ಆವಾಗ ಬೇಕಾದ್ರೆ ಆ, ಮಾತಾಡ್ತೀನಿ. ನಿನ್ನ ನಂಬರ್ ಇತ್ತಲ್ಲ, ಹಳೆ ನಂಬರ್ ಏನಾಯ್ತು? ನಾನು ಕಾಲ್ ಮಾಡಿದೆ ತುಂಬ ಸಲ. ನಾನು ಆ ನಂಬರ್ ಚೇಂಜ್ ಮಾಡಿಬಿಟ್ಟು ಹೊಸ ನಂಬರ್ ತಗೊಂಡಿದ್ದೀನಿ. ಹೌದಾ? ನಿನ್ನ ನಂಬರ್ ಕೊಡು ನನಗೆ. ಹಾಂ ಸರಿ ಬಾ, ಬರ್ಡೇ ಪಾರ್ಟಿಗೆ ಟೈಮ್ ಆಗೋದಿಲ್ಲ, ಇನ್ನು ಸ್ವಲ್ಪ ಕೇಕ್ ಕಟ್ ಮಾಡಿದ್ರೆ ಎಲ್ಲ ಮುಗೀತು ಬಾ. ನಾನು ಇಲ್ಲಿ ಯಾರು ಫ್ಯಾಮಿಲಿಯವ್ರು ಯಾರು ಬಂದಿಲ್ಲ, ಆ ಫ್ರೆಂಡ್ಸ್ಗಳು ಮಾತ್ರ. ಪಾರ್ಟಿ ಕೊಡು ಪಾರ್ಟಿ ಕೊಡು ಅಂತಿದ್ರಲ್ಲ, ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದೆ ಬಾ. ಇಲ್ಲ ಅವ್ರಿಗೆ ತುಂಬ ಲೇಟ್ ಆಗುತ್ತೆ, ಅವ್ರು ಆಚೆನೂ ಹೋಗಿದ್ರು, ತುಂಬ ಟೈರ್ಡ್ ಆಗಿದ್ರೆ ಮತ್ತೆ ಇನ್ನು ಅವರು ತುಂಬ ಸುಸ್ತಾಗ್ಬಿಡ್ತಾರೆ, ಬೇಡ ಇನ್ನೊಂದ್ಸಲ ಬರ್ತೀನಿ ಬಿಡು. ಇಲ್ಲ ರುಕ್ಮಿಣಿ ಏನಾಗಿದೆ, ನೋಡೋದಕ್ಕೆ ಅಷ್ಟು ಸುಂದರವಾಗಿದ್ದಾಳೆ, ಆ ಕರೀನೊಂದು ಮದುವೆ ಆಗ್ಬಿಟ್ಟಿದ್ದಾಳಲ್ಲ. ಮೊದಲಂತ ಇದ್ಲು, ನಾವು ಸುಂದರವಾಗಿರೋ ಹುಡುಗನೇ ಮದುವೆ ಆಯ್ತೀನಿ, ಒಳ್ಳೆ ಹುಡುಗ ಆಗಿರ್ಬೇಕು, ನೋಡೋದಕ್ಕೆ ಸಖತ್ತಾಗಿರ್ಬೇಕು, ಒಳ್ಳೆ ಗುಣ ಇರಬೇಕು, ಹಂಗೆ ಹಿಂಗೆ ಅಂತ ಹೇಳ್ತಿದ್ಲು. ಇದ್ಯಾಕೆ ಹಿಂಗೆ ಕರೀನಾಗ್ಬಿಟ್ಟಿದ್ದಾಳೆ? ನನಗೆ ಒಂದ್ಸಲ ಶಾಕ್ ಆಯಿತು, ನಾನೆಲ್ಲ ಬೇರೆಯವ್ರು ಏನೋ ಅನ್ಕೊಂಡ್ರೆ ನನ್ನ ಗಂಡ ಅಂತ ಹೇಳ್ತಾ ಕೂತಿದ್ದಾಳೆ. ಏನೋಪ್ಪ. ರುಕ್ಮಿಣಿ, ಶಾಪಿಂಗ್ ಎಲ್ಲ ಮುಗೀತಾ? ಮನೆಗೆ ಹೊರಡ್ತಾ ಇದ್ದೀರಾ? ಬನ್ನಿ, ಫೈವ್ ಮಿನಿಟ್ಸ್ ಹೋಗಿದ್ದು ಬಂದ್ಬಿಡಿ. ಹಾಂ ಬನ್ನಿ, ಕೇಕ್ ಕಟ್ ಮಾಡಿಬಿಟ್ಟು ತಿನ್ಕೊಂಡು ಹೊರಟೋಗ್ಬಿಡಿ. ಅಲ್ಲೇ ಬನ್ನಿ, ಎಲ್ಲ ಡಿನ್ನರ್ಗೆಲ್ಲ ಅರೇಂಜ್ ಮಾಡಿದ್ದೀನಿ, ಪ್ಲೀಸ್ ಬನ್ನಿ. ಈ ಪಾಪ ಇಷ್ಟು ಕರಿತಾ ಇದ್ದಾಳೆ, ಹಾಗೆ ಒಂದು ಫೈವ್ ಮಿನಿಟ್ಸ್ ಹೋಗಿ ಬಂದ್ಬಿಡೋಣ. ಮೂವಿಗೇನು ಬೇಡ ಬಿಡಿ, ಆ ಮೂವಿ ಕರೆದೆ ಅಲ್ವಾ, ಸುಮ್ಮನೆ ಬೇಡ, ಟೈಮ್ ಆಗುತ್ತೆ, ಇಲ್ಲಿಗೆ ಹೋಗೋಣ ಬನ್ನಿ.
ಹಾಂ ಸರಿ, ನಡೀರಿ ಹೋಗೋಣ.
ನಡಿ ಹೋಗೋಣ. ಹಾಂ ಹೇಳಿದ್ರು ನಮ್ಮ ಯಜಮಾನ್ರು, ಓಕೆ ಅಂದ್ರು, ನಡಿ ಹೋಗೋಣ. ಅಲ್ಲ, ಗಂಡನ ಮಾತು ಮೀರೋದೇ ಇಲ್ಲ ಅನ್ಸುತ್ತೆ ಅಲ್ವಾ ನೀನು? ಏ, ಹಾಗೇನಿಲ್ಲ, ಮದುವೆ ಆಗಿದ್ದೀನಲ್ವಾ, ಅವ್ರನ್ನ ಒಂದು ಮಾತು ಕೇಳಬೇಕಲ್ವಾ. ಸರಿ ಬಾ, ನೀನಂತೂ ತುಂಬ ಅಂದ್ರೆ ತುಂಬ ಬದಲಾಗ್ಬಿಟ್ಟಿದೀಯಾ. ನಿನಗೆಲ್ಲ ಕಾಲ್ ಮಾಡೋಣ ಅಂದರೆ ನಂಬರೇ ಸಿಗಲಿಲ್ಲ ನನಗೆ, ನಂದು ಕಳೆದೋಗ್ಬಿಡ್ತಲ್ವಾ. ಅವಾಗ ಮೊಬೈಲಲ್ಲೆಲ್ಲ ಸೇವ್ ಆಗಿತ್ತು, ಮೊಬೈಲ್ ಸಹಿತ ಕಳೆದೋಗ್ಬಿಡ್ತು. ಆಮೇಲೆ ಸಿಮ್ಮು ಹೊರಟೋಯ್ತಲ್ಲ, ಸುಮ್ಮನೆ ಬೇಡ ಅಂದ್ಬಿಟ್ಟು ಹೊಸ ಸಿಮ್ಮೆ ತಗೊಬಿಟ್ಟೆ. ಬೇಜಾರೇನು ಮಾಡ್ಕೊಳಕ್ ಹೋಗ್ಬೇಡ. ಇಲ್ಲ ಬಿಡು, ಏನಿಲ್ಲ. ಏನು ಅರೇಂಜ್ ಮ್ಯಾರೇಜಾ? ಇಲ್ಲಪ್ಪ, love marriage. My god, love ಮ್ಯಾರೇಜಾ? ಅಲ್ಲ, ನನಗಂತೂ ತುಂಬ ಶಾಕ್ ಆಗ್ತದೆ. ಹಾಂ, ಲವ್ ಮ್ಯಾರೇಜು ಅದು ಈ ಕರಗಿರೋರ್ನ ಲವ್ ಮಾಡಿರೋದಾ? ಓ ಮೈ ಗಾಡ್, ನನಗಂತೂ ಗೊತ್ತೇ ಆಗ್ತಾ ಇಲ್ಲಪ್ಪ. ಏನಾದ್ರು ಶಾಕಾಗಿ ನಿಂತ್ಕೊಬಿಟ್ಟಲ್ಲ. ಓಕೆ ಬಾ, ಹೊರಡೋಣ. ಆ, ನೋಡಿ ಫ್ರೆಂಡ್ಸ್, ಇವಳ ಹೆಸರು ಮೋನಿಶಾ ಅಂತ. ಅವಳನ್ನ ನಾವು ಮೋನು ಮೋನು ಅಂತ ಕರಿತಾ ಇರ್ತೀವಿ. ಮೊದಲು ಕಾಲೇಜ್ ಫ್ರೆಂಡ್ ಆಗಿದ್ಲು, ಆಮೇಲೆ ನಾವು ಕೆಲಸ ಒಂದೇ ಕಡೆ ಮಾಡ್ತಾ ಇದ್ವಿ ಒಂದು ಸ್ವಲ್ಪ ದಿನ. ಆ, ಒಳ್ಳೆ ಕ್ಲೋಸ್ ಫ್ರೆಂಡ್ ಇವಳು. ಇವಳದು ಬರ್ಡೇ ಇದೆಯಂತೆ. ನಾವು ಬಂದಿದ್ವಲ್ಲ ಹೆಂಗಿದ್ರು ಶಾಪಿಂಗ್ಗೆ ಎಲ್ಲ, ಹೋಗಿ ಒಂದ್ಸಲಿ ಪಾರ್ಟಿ ಅಟೆಂಡ್ ಮಾಡ್ಬಿಟ್ಟು ಹೋಗ್ತೀವಿ. ಆ, ಏನಂತೀರಾ ಫ್ರೆಂಡ್ಸ್? ಮೂವಿಗೆ ಹೋಗೋಣ ಅನ್ಕೊಂಡಿದ್ವಿ, ಮೂವಿಗೆ ಹೋಗೋದು ಬದಲು ಪಾರ್ಟಿಗೆ ಹೋಗ್ತೀವಿ. ಆ, ಪಾಪ ಸೂರ್ಯ ಅವ್ರನ್ನ ಎರಡು ಕಡೆನೂ ಕರೆಯೋಕ್ಕಾಗುತ್ತಾ? ಯಾವುದಾದ್ರೂ ಒಂದು ಕಡೆ. ಆ, ಬರ್ಲಾ ಫ್ರೆಂಡ್ಸ್? ಹಾಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಸೂರ್ಯ ಅವ್ರು ಹೇಗೆ ಕಾಣಿಸ್ತಾ ಇದ್ದಾರೆ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ ಚಾನಲ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ ಬರದ ಮತ್ತೆ. ಹಾಗೆ ನಮ್ಮ ಮೋನ್ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ಬಿಡಿ. ಅವಳು ಬರ್ಡೇ ಗರ್ಲ್, ಅವಳಿಗೂ ವಿಶೇಷ ತಿಳಿಸ್ಬಿಡಿ ಆಯ್ತಾ?